ಇತ್ತೀಚೆಗೆ ವರ್ಕೌಟ್ ಮಾಡ್ತಲ್ವಲ್ಲ ಮೇನ್ಲಿ, ಅದಕ್ಕೆ. ಬಟ್ ಒಂದ್ ಅರ್ಧ ಗಂಟೆ ಆಗುತ್ತೆ. ನಮಸ್ಕಾರ ಪ್ರೀಣವೀಸ್, ಇವತ್ ನಾನು ಅರಸೀಕೆರೆಗೆ ಬಂದಿದ್ದೀನಿ. ಆ ಅರಸೀಕೆರೆ ನಮ್ಮೂರು, ಆದ್ರೆ ಇವತ್ ನಾನು ಊರಿಗೆ ಹೋಗ್ತಾ ಇಲ್ಲ. ಆ, ಹುಣ್ಣಿಮೆ ಪ್ರಯುಕ್ತ ಜೇನುಕಲ್ ಸಿದ್ದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಅರಸೀಕೆರೆ ಇವೆಲ್ಲ ಜೇನುಕಲ್ ಸಿದ್ದೇಶ್ವರಕ್ಕೆ ಹೊರಟಿರುವಂತ ಬಸ್ಗಳು. ಒಂದೊಂದು ಬಸ್ಸು ಸಿಕ್ಕಾಪಟ್ಟೆ ರಶ್ ಇದೆ. ಈ ರಶ್ ಅಲ್ಲಿ ಹೇಗ್ ಹೋಗೋದೋ ಗೊತ್ತಿಲ್ಲ. ಆಲ್ರೆಡಿ ಟೈಮ್ ಹನ್ನೆರಡೂವರೆ ಆಗ್ತಾ ಬಂತು. ತುಂಬಾ ಲೇಟ್ ಆಗಿ ಬಂದೆ ನಾನಂತೂ. ಹೋಗೋಣ, ಹಿಂಗ ಸಾಹಸ ಮಾಡಿ ಹೋಗೋಣ, ಆಯ್ತಾ? ನಮಸ್ಕಾರ, ಮರಳಿ ಸ್ವಾಗತ ನಮ್ಮ ಚಾನಲ್ಗೆ. ನಾನಿವಾಗ ಜೇನುಕಲ್ ಬೆಟ್ಟಕ್ಕೆ ಬಂದೆ. ಆ ಹುಣ್ಣಿಮೆ ಪ್ರಯುಕ್ತ ಅಂತ ಹೇಳಿದ್ನಲ್ಲ, ಇಲ್ಲಿ ಆಕ್ಚುಲಿ ಜೇನುಕಲ್ ಸಿದ್ದೇಶ್ವರ ಬೆಟ್ಟ ಇರೋದು ಅರಸೀಕೆರೆ ತಾಲೂಕು, ಹಾಸನ್ ಜಿಲ್ಲೆಯಲ್ಲಿ. ಆ ಆಕ್ಚುಲಿ ಏಪ್ರಿಲ್ ಅಥವಾ ಮೇ ಅಲ್ಲಿ ಜಾತ್ರೆ ನಡೆಯುತ್ತೆ. ಯೂಶಲಿ ಹಾಸನ್ ಕಡೆ ಎಲ್ಲ ಜಾತ್ರೆ ನಡೆಯೋದು ಅದೇ ಟೈಮಲ್ಲೇ. ಬಟ್ ಜೇನುಕಲ್ ಸಿದ್ದೇಶ್ವರ ಬೆಟ್ಟದಲ್ಲಿ ಪ್ರತಿ ಹುಣ್ಣಿಮೆನೂ ಜಾತ್ರೆ ಅಷ್ಟೇ ಜನ ತುಂಬಿರ್ತಾರೆ, ಅಷ್ಟೇ ಅಂಗಡಿಗಳು ಎಲ್ಲ. ತೋರಿಸ್ತೀನಿ ನಾನು. ಎಸ್, ಇವಾಗ ತಡ ಮಾಡೋದ್ ಬೇಡ. ತಡ ಮಾಡ್ದಷ್ಟು ನನಗ್ ವಾಪಸ್ ಸಂಜೆ ಬೆಂಗಳೂರಿಗೆ ಹೋಗಕ್ ಕಷ್ಟ ಆಗುತ್ತೆ. ಬೇಗ ಬೇಗ ಬೆಟ್ಟ ಹತ್ಬಿಡೋಣ, ಆಯ್ತಾ? ಟೈಮ್ ವೇಸ್ಟ್ ಮಾಡೋದ್ ಬೇಡ. ಹನ್ನೆರಡು ಮುಕ್ಕಾಲ್ ಇವಾಗ. ಇವಾಗ ಬೆಟ್ಟ ಹತ್ತಕ್ ಶುರು ಮಾಡಿದ್ರೆ ಎಷ್ಟೊತ್ತಾಗುತ್ತೆ ಅಂತ ನೋಡೋಣ. ಆಲ್ರೆಡಿ ಇಲ್ಲಿಂದಲೇ ಸಕ್ಕ ಜನ ಇದಾರೆ ನೋಡಿ, ಎಷ್ಟು ಜನ ಇದಾರೆ ಅನ್ಬಿಟ್ಟು. ಅಲ್ಲಿ ಇಲ್ಲಿಂದಲೇ ಜನ ಇದಾರೆ. ಎಸ್, ಹೋಗೋಣ ಆಯ್ತಾ? ಬನ್ನಿ ನನ್ ಜೊತೆಗೆ. ನೋಡಿ ಎಷ್ಟ್ ಜನ ಇದಾರಂತ. ಬಟ್ ಇದು ತುಂಬಾ ಕಣ್ ಕಷ್ಟ ಆಗಲ್ಲ, ಒಂದ್ ಅರ್ಧ ಗಂಟೆ ಆಗತ್ತಷ್ಟೇ ಇಲ್ಲಿಂದ ಹತ್ಕೊಂಡು ಹೋದಷ್ಟು ಬೇಗ ಬೇಗ ಹೋಗ್ಬೋದು. ಅಪ್ಪ, ಬೆಟ್ಟ ಹತ್ಕೊಂಡು ಹೋಗ್ತಿದೀವಿ, ಸಿಕ್ಕಾಪಟ್ಟೆ ಸುಸ್ತಾಗ್ತಿದೆ. ಮೊದ್ಲಿನಷ್ಟು ಎನರ್ಜಿ ಇಲ್ಲ ಅನ್ಸುತ್ತೆ ನನ್ಗೆ. ಇತ್ತೀಚೆಗೆ ವರ್ಕೌಟ್ ಮಾಡ್ತಾ ಇಲ್ವಲ್ಲ ಮೇನ್ಲಿ, ಅದಕ್ಕೆ. ಬಟ್ ಎಲ್ಲೂ ನಿಲ್ಬಾರ್ದು, ಎಲ್ಲೂ ಕೂರ್ಬಾರ್ದು, ಹಾಗೆ ಹತ್ಕೊಂಡು ಹೋಗ್ಬೇಕನ್ನೋ ನಿರ್ಧಾರ ಮಾಡ್ಬಿಟ್ಟಿದೀನಿ. ಹೋಗೋಣ.
ಜೇನುಕಲ್ಲು ಸಿದ್ದೇಶ್ವರ ಬೆಟ್ಟ. ಈ ಬೆಟ್ಟ ಇರೋದು ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಯಾದಾಪುರ ಅನ್ನೋ ಗ್ರಾಮದಲ್ಲಿ. ಅರಸೀಕೆರೆಯಿಂದ ಸುಮಾರು ಎಂಟು ಕಿಲೋಮೀಟರ್ ದೂರದಲ್ಲಿದೆ. ಸಾವಿರದ ನೂರ ಒಂದು ಮೆಟ್ಟಿಲುಗಳನ್ನು ಹೊಂದಿರುವ ಈ ಬೆಟ್ಟವನ್ನು ಉತ್ತರ ಮತ್ತು ದಕ್ಷಿಣವಾಗಿ ಎರಡೂ ಕಡೆಯಿಂದ ಹತ್ತಬಹುದು. ಬೆಟ್ಟದ ಮೇಲೆ ಸಿದ್ದೇಶ್ವರ ಸ್ವಾಮಿಯ ಪಾದವನ್ನು ಕಾಣಬಹುದು. ಬೆಟ್ಟದ ತುದಿಯಲ್ಲಿ ಒಂದು ಗೋಪುರವಿದೆ. ಅಲ್ಲೇ ಪಕ್ಕದಲ್ಲಿ ಗಂಗಮ್ಮ ಕೊಳ ಇದೆ. ಬೆಟ್ಟದ ಕೆಳಗೆ ಒಂದು ಬಸವಣ್ಣನ ಗುಡಿ ಇದೆ.
ಇನ್ನು ಈ ಬೆಟ್ಟದ ಇತಿಹಾಸ ಹೇಳೋದಾದ್ರೆ, ಒಂದು ದಂತಕಥೆಯ ಪ್ರಕಾರ ಒಮ್ಮೆ ಒಬ್ಬ ಸನ್ಯಾಸಿಯು ಈ ಹಳ್ಳಿಯ ಮೂಲಕ ಹಾದು ಹೋಗುತ್ತಿದ್ದಾಗ ಓರ್ವ ಮಹಿಳೆಯು ತನ್ನ ಮಗುವನ್ನು ಕಳೆದುಕೊಂಡು ದುಃಖಿಸುತ್ತಿರುತ್ತಾಳೆ. ಆಕೆಯ ಮಗುವಿನ ಸಾವಿಗೆ ಕಾರಣ ತಿಳಿದಾಗ ಗ್ರಾಮಸ್ಥರು ಎದುರಿಸುತ್ತಿರುವ ಆರೋಗ್ಯ ಸಮಸ್ಯೆಗಳ ಬಗ್ಗೆ ತಿಳಿಯುತ್ತದೆ. ಅದನ್ನು ತೊಡೆದು ಹಾಕಲು ಸನ್ಯಾಸಿಯು ಸಿದ್ದೇಶ್ವರನನ್ನು ಕುರಿತು ತಪಸ್ಸು ಮಾಡಿ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಯನ್ನು, ಅಂದರೆ ಸಾಕ್ಷಾತ್ ಶಿವನನ್ನು ಮೆಚ್ಚಿಸಿ ಆ ಊರಿನಲ್ಲಿರುವ ಆರೋಗ್ಯದ ಸಮಸ್ಯೆಗಳನ್ನು ತೊಡೆದು ಹಾಕುವ ವರವನ್ನು ಕೇಳುತ್ತಾರೆ. ಹೀಗೆ ವಿವಿಧ ರೋಗಗಳಿಂದ ಬಳಲುತ್ತಿರುವ ಜನರು ಈ ಸ್ಥಳಕ್ಕೆ ಬಂದು ಗುಣಮುಖರಾದರಂತೆ. ಶ್ರೀ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಯ ಬೆಟ್ಟದ ಮೇಲೆ ತಮ್ಮ ಎರಡು ಪಾದಗಳನ್ನು ಮಾತ್ರ ಮೂಡಿಸಿ ಕೆಳಗೆ ಯಾದಾಪುರದ ಊರ ಮಧ್ಯಭಾಗದಲ್ಲಿರುವ ಮಲಗಿರುವ ನಂದಿಯ ರೂಪದಲ್ಲಿ ಉದ್ಭವಿಸಿದರಂತೆ. ಬೆಟ್ಟದ ಹೆಸರಿನ ಉಗಮ ಹೇಗಾಯಿತು ಅಂದ್ರೆ, ಹಿಂದೆ ಎತ್ತರವಾದ ಬೆಟ್ಟದಲ್ಲಿ ಶ್ರೀಯವರ ಸನ್ನಿಧಾನದ ಪಕ್ಕದಲ್ಲಿ ಜೇನುಗೂಡು ಸದಾಕಾಲ ಕಟ್ಟಿರುವುದರಿಂದ ಶ್ರೀ ಕ್ಷೇತ್ರಕ್ಕೆ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಯ ಕ್ಷೇತ್ರವೆಂದು ಹೆಸರು ಬಂದಿದೆ. ಈ ಜೇನುಗೂಡಿನಲ್ಲಿ ಜೇನುನೊಣಗಳ ರೂಪದಲ್ಲಿ ದೇವತೆಗಳು ವಾಸವಾಗಿದ್ದಾರೆ ಎಂದು ಹೇಳಲಾಗುತ್ತದೆ. ಜೇನುಕಲ್ಲು ಸಿದ್ದೇಶ್ವರನನ್ನು ಅಜ್ಜಯ್ಯ, ಸಿದ್ದೇಶ್ವರ ಎಂಬ ಹೆಸರುಗಳಿಂದಲೂ ಕರೆಯುತ್ತಾರೆ. ಹುಣ್ಣಿಮೆಯಂದು ಈ ಕ್ಷೇತ್ರಕ್ಕೆ ಅನೇಕ ಭಕ್ತರ ದಂಡು ಆಗಮಿಸುವುದು. ಪ್ರತಿದಿನವೂ ಇಲ್ಲಿ ಬಂದ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆ ಇರುತ್ತದೆ. ಪೂರ್ಣಿಮೆಯ ದಿನದಂದು ಸುತ್ತಮುತ್ತಲಿನ ಊರುಗಳು ಅಷ್ಟೇ ಅಲ್ಲದೆ ದೂರದ ಊರಿನಿಂದೆಲ್ಲ ಭಕ್ತರು ಶ್ರೀ ಸ್ವಾಮಿಯವರ ಪಾದದರ್ಶನಕ್ಕೆ ಬರುವರು.
ಸೊ ಎಸ್, ಇವಾಗ ನಾನು ದರ್ಶನ ಮಾಡಿ ಪ್ರಸಾದನೂ ಮಾಡ್ಕೊಂಡು ಬಂದೆ. ನನ್ ಹನ್ನೆರಡುವರೆಗೆ ಅರಸೀಕೆರೆಗೆ ಬಂದಿದ್ದು, ಹನ್ನೆರಡು ಮುಕ್ಕಾಲಿಂದ ಬೆಟ್ಟ ಹತ್ತಕ್ ಶುರು ಮಾಡಿದ್ದು. ಒಂದೂವರೆ ಒಂದು ಮುಕ್ಕಾಲಷ್ಟಿಗೆಲ್ಲ ದರ್ಶನ ಆಯ್ತು. ಬೆಟ್ಟ ಇಳ್ದು ಬಂದು ಅಲ್ಲೇ ಪ್ರಸಾದ ಮಾಡ್ಕೊಂಡು, ಎಷ್ಟ್ ಜನ ಇದಾರೆ ನೋಡಿ, ಪ್ರಸಾದನು ಮಾಡ್ಕೊಂಡು ಇವಾಗ ಹೊರಡ್ಬೇಕು. ಈಗ ಸಮಯ ಎರಡು ಮುಕ್ಕಾಲ್, ಎರಡು ಮುಕ್ಕಾಲು. ಇದಿಷ್ಟು ಆ ಇವತ್ತಿನ ವಿಷಯ ಆಗಿತ್ತು, ಇವತ್ತಿನ ವ್ಲಾಗ್ ಆಗಿತ್ತು. ಇದು ನನ್ನ ಎರಡನೇ ವ್ಲಾಗ್. ಆ ನಾನು ಸಾಧ್ಯವಾದಷ್ಟು ಆ, ನನ್ನ ಫಸ್ಟ್ ಇಂಟ್ರೊಡಕ್ಷನ್ ವಿಡಿಯೋ ಅಲ್ಲಿ ಏನ್ ಹೇಳಿದ್ದೆ ಆ ರೀತಿ ಟಾಪಿಕ್ ಮೇಲೆ ವಿಡಿಯೋಸ್ ಮಾಡಕ್ ನಾನು ಸಾಧ್ಯವಾದಷ್ಟು ಪ್ರಯತ್ನ ಮಾಡ್ತಿದ್ದೀನಿ. ಮನೇಲಿ ಇದ್ದಷ್ಟು ಏನಾಗುತ್ತೆ ಅಂದ್ರೆ ನಂಗ್ ಸಿಕ್ಕಾಪಟ್ಟೆ ಬರೆಯಕ್ಕಿದೆ, ರೆಕಾರ್ಡ್ಸ್ ಆಗ್ಲಿ ಅಥವಾ ಅಸೈನ್ಮೆಂಟ್ಸ್ ಎಲ್ಲ ಇದ್ರ ಮಧ್ಯೆ ನಾನು ಬ್ಯಾಲೆನ್ಸ್ ಮಾಡ್ತಿದ್ದೀನಿ. ಸೊ ಯೂಟ್ಯೂಬ್ ಶುರು ಮಾಡ್ಬಿಟ್ಟು <clears throat> ನಂಗೆ ಬಿಡೋದು ಬೇಡ, ಸುಮಾರು ದಿವಸ ಆಯ್ತು ಅನ್ಬಿಟ್ಟು ಈ ರೀತಿ ಹೊರಗಡೆ ಬಂದಾಗ ನಾನು ಏನಾದ್ರು ಆ ಇದನ್ನೇ ಕಂಟೆಂಟ್ ಆಗಿ, ಅಂದ್ರೆ ಇದ್ರಲ್ಲೂ ಸುಮ್ನೆ ನಾನ್ ಬಂದೆ ತಿಂದೆ ಹೋದೆ ಅವೆಲ್ಲ ಏನಿಲ್ಲ, ಏನಾದ್ರೂ ಒಂದ್ ವಿಷಯ ನೋಡಿ ಇವತ್ತು ಒಂದ್ ದೇವಸ್ಥಾನದ ಬಗ್ಗೆ ತಿಳ್ಕೊಂಡಂಗಾಯ್ತು. ಎಷ್ಟೋ ಜನಕ್ಕೆ ಜೇನುಕಲ್ ಸಿದ್ದೇಶ್ವರ ಬೆಟ್ಟದ ಬಗ್ಗೆ ಗೊತ್ತಿರ್ಲಿಲ್ಲ, ಗೊತ್ತಿರಲ್ಲ.
ಅಟ್ಲೀಸ್ಟ್ ನನ್ನ ವಿಡಿಯೋ ಇಂದ ಯಾರೋ ಒಂದ್ ಒಬ್ರಿಗೆ ಇಬ್ರಿಗಾದ್ರೂ ಗೊತ್ತಾಯ್ತೇನೋ, ಅಥವಾ ನಾನೇ ಈ ವಿಡಿಯೋ ಮಾಡಕ್ಕೋಸ್ಕರ ಎಷ್ಟೋ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ದೆ ವಿಕಿಪೀಡಿಯಾದಲ್ಲಾಗ್ಲಿ ಈ ರೀ- ಈ ರೀತಿ ಎಲ್ಲ. ಸೊ ನನ್ಗೂ ಒಂದು ನಾಲೆಡ್ಜ್ ಸಿಕ್ಕಂಗಾಗುತ್ತೆ, ನನ್ಗೂ ಒಂದೇನು ನಾನು ಇನ್ನೂ ಒಂದ್ ಏನು ನಾಲೆಡ್ಜಬಲ್ ಪರ್ಸನ್ ಆಗಿ ಎವಾಲ್ವ್ ಆಗಕ್ಕೆ ಆ, ಇವೆಲ್ಲ ನನ್ಗೆ ತುಂಬಾ ಸಹಾಯ ಮಾಡುತ್ತೆ. ಸೊ ನಾನು ಒಂದೊಂದು ಆಪರ್ಚುನಿಟಿನೂ, ನಾನಂತಲ್ಲ ಪ್ರತಿಯೊಬ್ರು ಯಾವ್ದೇ ಒಂದು ಆಪರ್ಚುನಿಟಿನೂ ಮಿಸ್ ಮಾಡ್ಕೋಬೇಡಿ. ಏನಾದ್ರೂ ಒಂದ್ ಕಲಿಯಕ್ಕಿರುತ್ತೆ, ನೀವೇ ನಿಮ್ಮನ್ನ ನೀವು ಒಂದ್ ಒಳ್ಳೆ ರೀತಿಯಲ್ಲಿ ತಗೊಂಡ್ ಹೋಗ್ಬೋದು, ಜೀವನದಲ್ಲಿ ಅಪ್ಗ್ರೇಡ್ ಆಗ್ಬೋದು, ಅಪ್ಡೇಟ್ ಆಗ್ಬೋದು, ಎಷ್ಟೊಂದ್ ವಿಷಯಗಳನ್ನ ತಿಳ್ಕೊಬೋದು. ಯಾವ್ದೇ ಚಾನ್ಸ್ ಸಿಕ್ಕಿದ್ರು ನೀವು ಹೊರ್ಗ್ ಆದಷ್ಟು ಹೊರಗಡೆ ಹೋಗಿ ಆ ಪ್ರಪಂಚ ನೋಡ್ದಷ್ಟು ತುಂಬಾ ಕಲಿತೀವಿ. ಅಟ್ಲೀಸ್ಟ್ ಏನಾದ್ರೂ ಒಂದ್ ಎ- ಸಣ್ಣ ಪುಟ್ಟ ಜಾಗಕ್ಕೆ ಹೋದ್ರೆ ಏನಾದ್ರು ಒಂದ್ ಕಲಿಯೋದ್ ಇದ್ದೇ ಇರುತ್ತೆ. ನಾವ್ ನಮ್ಮನ್ನ ನಾವು ತೆರೆದಿಟ್ಕೊಳ್ಬೇಕಾಗತ್ತೆ ಅಷ್ಟೇ. ಹ್ಮ್, ಎಲ್ಲಾ ಆ, ಏನು ಕಲಿಕೆಗಳಿಗೂ ನಮ್ಮನ್ನ ನಾವು ತೆರೆದಿಟ್ಕೊಳ್ಬೇಕಾಗತ್ತೆ. ಆಗ ನಾವು ಎಲ್ಲಾ ರೀತಿಯ ಕಲಿಕೆಗಳನ್ನ ಕಲ್ತ್ಕೊಳ್ಳೋದಕ್ಕೆ, ಆ, ಅರ್ಥಕೊಳ್ಳೋದಕ್ಕೆ, ನಮ್ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಆ ತುಂಬಾ ಲೆಂಗ್ತಿ ಆಯ್ತು ಅನ್ಸುತ್ತೆ ಇದೂನು. ಹಾ, ಲಾಸ್ಟ್ ವಿಡಿಯೋ ತುಂಬಾ ಲೆಂಗ್ತಿ ಆಗ್ಬಿಟ್ಟಿತ್ತು, ಯಾಕಂದ್ರೆ ಅದ್ರಲ್ಲಿ ತುಂಬಾ ವಿಷಯ ಹೇಳೋದಿತ್ತು. ಇದ್ರಲ್ಲಿ ಅಷ್ಟೊಂದೇನಿಲ್ಲ, ಇದ್ರಲ್ಲಿ ಬರೀ ದೇವಸ್ಥಾನದ ಬಗ್ಗೆ ಹೇಳಿದೀನಿ. ಸಾಧ್ಯವಾದಷ್ಟು ಎಲ್ಲವನ್ನು ಹೇಳೋ ಪ್ರಯತ್ನ ಮಾಡಿದೀನಿ. ಆಮ್, ಇಷ್ಟ ಆಗಿದ್ರೆ, ನೀವೇನಾದ್ರೂ ಕಲ್ತಿದ್ರೆ ಇದ್ರಿಂದ ಮಾತ್ರ ಲೈಕ್ ಮಾಡಿ. ಹೊಸದಾಗಿ ನನ್ನ ವಿಡಿಯೋಸ್ ನೋಡ್ತಿದ್ರೆ ನನ್ನ ಇಂಟ್ರೊಡಕ್ಷನ್ ವಿಡಿಯೋ ಇದೆ, ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ನಾನ್ ಯಾರು ಏನು ಎತ್ತ ಅನ್ನೋದು ಅದ್ರಲ್ಲಿದೆ, ನೋಡಿ. ಆ ಇಷ್ಟ ಆದ್ರೆ ನನ್ನ ವಿಡಿಯೋಸ್ ಆಗ್ಲಿ, ಮುಂದೆ I promise ಮುಂದೆ ಒಳ್ಳೊಳ್ಳೆ ವಿಡಿಯೋಸ್ ಮಾಡಕ್ ನಾನು ಆದಷ್ಟು ಪ್ರಯತ್ನ ಮಾಡ್ತೀನಿ. ಆಗ ನಿಮ್ಗೆ ಇಷ್ಟ ಆದಾಗ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಇವಾಗ್ಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಕೇಳಲ್ಲ, ನಿಮ್ಗೆ ಇಷ್ಟ ಆದ್ರೆ ಮಾತ್ರ ಮಾಡಿ. ಅಂಡ್ ಅಫ್ಕೋರ್ಸ್ ಇದು ನನ್ನ ಕಲಿಕೆಗೋಸ್ಕರ, ನಾನು ನನ್ನ ಲೈಫ್ನ ಇನ್ನೊಂದು ಮಟ್ಟಕ್ಕೆ ಇನ್ನೊಂದು ಹಂತಕ್ಕೆ ತಗೊಂಡು ಹೋಗೋಕ್ಕೋಸ್ಕರ ನಾನು ಮಾಡ್ತಾ ಇರೋದು. ಇನ್ಯಾವ ಎಕ್ಸ್ಪೆಕ್ಟೇಷನ್ಸ್ ಇಲ್ಲ. ನನ್ನನ್ನು ನಾನು ಒಂದಷ್ಟು ಒಳ್ಳೆ ರೀತಿಯಲ್ಲಿ ಆ, ಏನು ಅಪ್ಗ್ರೇಡ್ ಮಾಡ್ಕೊಳ್ಳೋಣ, ಅಪ್ಡೇಟ್ ಮಾಡ್ಕೊಳ್ಳೋಣ ಅಂತ ಅಷ್ಟೇ. ಎಸ್, ನನ್ನನ್ನು ನಾನು ಬ್ಯುಸಿಯಾಗಿ ಇಟ್ಕೊಳ್ಳೋಕ್ಕೋಸ್ಕರನೂ ಹೌದು. ಜೇನುಕಲ್ ಸಿದ್ದೇಶ್ವರ ಸ್ವಾಮಿಗಳೆಲ್ರಿಗೂ ಒಳ್ಳೇದ್ ಮಾಡ್ಲಿ, ಎಲ್ಲ ಚೆನ್ನಾಗಿರಿ, ಓ ಎಲ್ಲ ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ, ದೇವ್ರ ಒಳ್ಳೇದ್ ಮಾಡ್ಲಿ. ಉಘೇ ಮಾದಪ್ಪ. ಧನ್ಯವಾದಗಳು. ದಾಸ್ತಿ ಲವ್ವು.